Okay, thank you Krishna ಡೀಟೇಲ್ಸ್ಗೆ. ಇನ್ನು ಸಿಎಂ ಬದಲಾವಣೆಯ ವದಂತಿ ಜೋರಾಗ್ತಾ ಇರುವಂತಹ ಹೊತ್ತಲ್ಲೇ ಸಚಿವ ಶ್ರೀರಾಮುಲುಗೆ ಕೇಂದ್ರ ನಾಯಕರು ಬುಲಾವ್ ಕೊಟ್ಟಿದ್ದಾರೆ. ಹೀಗಾಗಿ Sriramulu ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದು ಹತ್ತಾರು ಕುತೂಹಲಕ್ಕೆ ಕಾರಣವಾಗಿದೆ. Sriramulu ಅವರನ್ನ ಕರೆಸಿಕೊಳ್ತಿರೋದು High command, ಹಾಗಾಗಿ ಇದು ಎಲ್ಲರ ಕುತೂಹಲಕ್ಕೆ ಕಾರಣ ಆಗಿರೋದು. ಡಿಸಿಎಂ ಸ್ಥಾನ ಪಡೆಯಲು ರಾಮುಲು ಮತ್ತೆ ಸರ್ಕಸ್ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. High command Sriramulu ಅವರನ್ನ ಈಗ ಕರೆಸಿಕೊಂಡಿರುವಂತದ್ದು. ಹಲವು ದಿನಗಳಿಂದಲೂ ಕೂಡ Sriramulu ಅವರಿಗೆ ಡಿಸಿಎಂ ಸ್ಥಾನದ ಮೇಲೆ ಕಣ್ಣಿದೆ. ಅವರು ಆಕಾಂಕ್ಷಿ ಕೂಡ ಹೌದು, ಇದ್ರ ಬಗ್ಗೆ ಸಾಕಷ್ಟು ಬಾರಿ ಬಹಿರಂಗವಾಗಿ ಮಾತನಾಡಿದ್ದಾರೆ. ಸೊ ಈಗ ದಿಢೀರ್ ದೆಹಲಿಗೆ ತೆರಳಿದ್ದಾರೆ Sriramulu. ಪ್ರಮುಖವಾಗಿ ಈಗ ಬೆಳವಣಿಗೆ ಆಗ್ತಾ ಇರುವಂತದ್ದು ರಾಜೀನಾಮೆಯ ವದಂತಿ. ಸಿಎಂ BS Yediyurappa ಅವರು ರಾಜೀನಾಮೆ ಕೊಡ್ತಾ ಇದ್ದಾರೆ ಅಂತೇಳಿ. ಹೀಗಾಗಿ ಅನೇಕರು ಲಾಬಿಯನ್ನ ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ಲಾಬಿಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ಬೆನ್ನಲ್ಲೇ ಯಡಿಯೂರಪ್ಪ ಆಪ್ತ ಶಾಸಕ ರೇಣುಕಾಚಾರ್ಯ ಅವರು ಕೂಡ ದಿಢೀರ್ ಅಂತ ದೆಹಲಿಗೆ ಹೋಗಿದ್ದಾರೆ. ಅರುಣ್ ಸಿಂಗ್ ಭೇಟಿಗೆ ದೆಹಲಿಗೆ ತೆರಳಿದ್ದು ವರಿಷ್ಠರ ಮೂಲಕ ಒತ್ತಡ ಹೇರೋಕೆ ತಂತ್ರವನ್ನ ರೂಪಿಸಿದ್ದಾರಾ ಅನ್ನುವ ಮಾತುಗಳು ಕೇಳಿ ಬರ್ತಿವೆ. ಈ ಬಗ್ಗೆ ದೆಹಲಿಯಲ್ಲಿ ಮಾತನಾಡಿದ ರೇಣುಕಾಚಾರ್ಯ, ನಾಯಕತ್ವ ಬದಲಾವಣೆ ಬಗ್ಗೆ ವರಿಷ್ಠರು ಏನೂ ಹೇಳಿಲ್ಲ, ಈ ಬಗ್ಗೆ ಮಾತನಾಡುವಷ್ಟು ದೊಡ್ಡವನೂ ನಾನಲ್ಲ, ನಾಯಕತ್ವ ಬದಲಾವಣೆ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಮುಂದೆ ಏನಾಗುತ್ತೋ ನೋಡೋಣ ಅಂತ ಹೇಳಿದ್ದಾರೆ.
ಭಾಳ ದಿವಸಗಳ ಕಾಲ delhi ಬಂದಿರಲಿಲ್ಲ. ಸಂಸತ್ ಅಧಿವೇಶನ ನಡೆಯುತ್ತೆ, ಎಲ್ಲರೂ ಭೇಟಿ ಆಗ್ಬೋದು. ಸಹಜವಾಗಿ ನಮ್ಮ ಮತಕ್ಷೇತ್ರ ಸಂಬಂಧಪಟ್ಟದ್ದು ಕೆಲವು ಪ್ರಾಜೆಕ್ಟ್ಗಳು ಪೆಂಡಿಂಗ್ ಇದೆ, ಹಾಗಾಗಿ ಭೇಟಿ ಕೊಟ್ಟು ಹೋಗೋಂತ ಬಂದೀನಿ.
ಯಾರನ್ನು ಭೇಟಿ ಆಗ್ತೀರಿ?
ಯಾರು ಸಿಗ್ತಾರೋ ಅವ್ರನ್ನ ಭೇಟಿ ಮಾಡ್ತೀನಿ. ಇದುವರೆಗೂ ಯಾರಿಗೂ ಸಮಯ ಕೇಳಿಲ್ಲ
ಅರುಣ್ ಸಿಂಗ್ ಭೇಟಿಗೆ ಹೊರಟಿದ್ದೀರಾ ಸರ್?
ಅಣ್ಣ, ಖಂಡಿತ ಸಮಯ ಕೇಳಿಲ್ಲ. ಹೋಗ್ತೀನಿ, ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಕರ್ನಾಟಕದ ಉಸ್ತುವಾರಿಗಳು ಆಗಾಗ ಭೇಟಿ ಮಾಡೋದು ತಪ್ಪೇನಿಲ್ಲ. ಸಂಘಟನೆ ಬೇರೆ ಬೇರೆ ದೃಷ್ಟಿಯಿಂದ ಭೇಟಿ ಮಾಡ್ತೀನಿ ಅವಕಾಶ ಸಿಕ್ಕರೆ. ಸಹಜವಾಗಿ ನನ್ನ ಕ್ಷೇತ್ರದ ಸಂಬಂಧಪಟ್ಟಂತೆ ನೀರಾವರಿ ಬೇರೆ ಬೇರೆ ಯೋಜನೆ ಬಗ್ಗೆ ಮಾತಾಡಿದೆ. ನಾಯಕತ್ವದ ಬದಲಾವಣೆ ಆಗುತ್ತೆ ಇಲ್ಲ ಅಂತ ಹೇಳುವಷ್ಟು ನಾನು ದೊಡ್ಡವನಲ್ಲ. ಯಡಿಯೂರಪ್ಪನವರೀಗ ಮುಖ್ಯಮಂತ್ರಿ ಆಗಿದ್ದಾರೆ, 2 ವರ್ಷಗಳ ಕಾಲ ಉತ್ತಮವಾದ ಆಡಳಿತವನ್ನು ಕೊಟ್ಟಿದ್ದಾರೆ. ಯಾವುದು ಕೇಂದ್ರ ನಾಯಕರು, ನಮ್ಮ ರಾಷ್ಟ್ರೀಯ ನಾಯಕರು ಇದುವರೆಗೂ ನಾಯಕತ್ವ ಬದಲಾವಣೆ ಅಂತ ಹೇಳಿಲ್ಲ.
ನಾಯಕತ್ವ ಬದಲಾವಣೆ ಇಲ್ಲ ಅಂತೀರಾ, ಆದರೆ ಆಲ್ರೆಡಿ ಸಿಎಂ ರೇಸ್ನಲ್ಲಿ ಫುಲ್ ಪೈಪೋಟಿ ನಡೀತೈತಲ್ಲ ಅಂತ.
ನೋಡೋಣ, ಯಾರ್ಯಾರಿಗೆ ಪ್ರಯತ್ನ ಮಾಡ್ಕೊಳ್ಳಿ, ಅವರ ವೈಯಕ್ತಿಕ ಅಭಿಪ್ರಾಯ. ಆದರೆ ಅಲ್ಟಿಮೇಟ್ಲಿ ಏನು, ನಾನು ಪ್ರಯತ್ನ ಮಾಡ್ಬೋದು, ಪ್ರಯತ್ನ ಮಾಡಬಾರ್ದು. ಅವ್ರವ್ರ ಪ್ರಯತ್ನ ಮಾಡಿರ್ತಾರೆ, ಆದರೆ ನಾನು ಪ್ರಯತ್ನ ಮಾಡೋಷ್ಟು ದೊಡ್ಡನಲ್ಲ. ಆಕಾಶಕ್ಕೆ ಏಣಿನೂ ನಾನು ಹಾಕಲ್ಲ.
ಸುದ್ದಿ ಹರಿದ ನಿಜನಾ ಅದು?
ನಂದು ಯಾವುದಿಲ್ಲ ಅಣ್ಣ, ನಾನು ಅದೇ ಏನೋ ಅದು ನನಗಂತೂ ಮಾಹಿತಿ ಇಲ್ಲ, ಗೊತ್ತಿಲ್ಲ, ನನಗೆ ಯಾವುದಿಲ್ಲ, ನನಗಂತೂ ಮಾಹಿತಿ ಇಲ್ಲ, ಗೊತ್ತಿಲ್ಲ, ನನಗೆ ಯಾವುದಿಲ್ಲ. ಒಂದು ಕ್ಷೇತ್ರದಲ್ಲಿ ನಾನು ಹಗಲಿರುಳು ಜನರ ಬಗ್ಗೆ ಕೆಲಸ ಮಾಡಿ ಓಡಾಟ ಮಾಡ್ತಾಯಿದ್ದೀನಿ, ಅದು ನನ್ನ ಡ್ಯೂಟಿ. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ನನ್ನನ್ನು ನಾನು ಸಮರ್ಪಣೆ ಮಾಡ್ಕೊಂಡಿದ್ದೀನಿ, ಕ್ಷೇತ್ರ ಅಭಿವೃದ್ಧಿ ಆದ್ಯತೆಯನ್ನು ಕೊಟ್ಟಿದ್ದೀನಿ.
ಈ ಎಲ್ಲಾ ಡೆವಲಪ್ಮೆಂಟ್ಸ್ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಒಂದ್ ಕಡೆ ಔತಣಕೂಟವೇ ಈಗ ಪೋಸ್ಟ್ಪೋನ್ ಆಗಿದೆ, ಕ್ಯಾನ್ಸಲ್ಲೇ ಆಗುವಷ್ಟರ ಮಟ್ಟದಲ್ಲೇ ಆಗಿದೆ. ಇನ್ನೊಂದು ಕಡೆ ದೆಹಲಿ ಮಟ್ಟದಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ಸ್ ನಡೀತಾ ಇದೆ. ಇಲ್ಲಿನ ಪ್ರಮುಖ ನಾಯಕರುಗಳು, ಆಕಾಂಕ್ಷಿಗಳು ಎಲ್ಲ ಕೂಡ ದೆಹಲಿಗೆ ಹೋಗಿ High command ಭೇಟಿ ಮಾಡೋದಕ್ಕೆ, ಈಗ ಲಾಬಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಒಟ್ಟಾರೆ ಒಂದ್ ಕಡೆ ಇಲ್ಲ ಇಲ್ಲ ಅಂತ ಹೇಳ್ತಾನೆ ಇದ್ರೂ ಕೂಡ ಇವೆಲ್ಲದ ಬೆಳವಣಿಗೆಗಳು ಅದಕ್ಕೆ ಪುಷ್ಟಿ ಕೊಡ್ತಾ ಇದೆ.
ನವಿತಾ ಜೈನ್, ಒಂದ್ ಕಡೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಒಂಥರ ಒತ್ತಡ ತಂತ್ರವನ್ನ ಮುಂದುವರಿಸಿರುವಂತದ್ದು, ಆ ಮುಖಾಂತರ ಸ್ವಾಮೀಜಿಗಳು ಭೇಟಿಯಾಗ್ತಿರುವಂತದ್ದು, ಸ್ವಾಮೀಜಿಗಳು ಪತ್ರಿಕಾ ಹೇಳಿಕೆ ಕೊಡ್ತಿರುವಂತದ್ದು ಮತ್ತು ಸ್ವಾಮೀಜಿಗಳು High command ಗೆ ಎಚ್ಚರಿಕೆಯನ್ನು ಕೊಡ್ತಿರುವಂತದ್ದು ಮತ್ತು ಸ್ವಾಮೀಜಿಗಳು ಮುಖ್ಯಮಂತ್ರಿ BS ಯಡಿಯೂರಪ್ಪನ ಬದಲಾವಣೆ ಮಾಡಬಾರದು ಅಂತ ಹೇಳಿ ಒತ್ತಡವನ್ನು ಹಾಕ್ತಿರುವಂತದ್ದು. ಇದರ ಬೆನ್ನಲ್ಲೇ ಇವತ್ತು ದಿಢೀರ್ನೆ ದೆಹಲಿಗೆ ಸಮಾಜ ಕಲ್ಯಾಣ ಸಚಿವ Sriramulu ಅವರು ತೆರಳಿರುವಂತದ್ದು. ಈಗಾಗಲೇ ಈ ಹಿಂದೆ BS Yediyurappa ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲೂ ಕೂಡ ಉಪಮುಖ್ಯಮಂತ್ರಿ ಹುದ್ದೆಗೆ ಬಹಳಷ್ಟು ಲಾಬಿ ಮತ್ತು ಸರ್ಕಸ್ ಅನ್ನು ನಡೆಸಿದಂತವರು Sriramulu ಅವರು. ಇದೀಗ ಮುಖ್ಯಮಂತ್ರಿ ಬದಲಾವಣೆ ಖಚಿತತೆಯನ್ನು ಅರಿತಿರುವಂತಹ Sriramulu ದೆಹಲಿಯಲ್ಲಿ ಇವತ್ತು ವರಿಷ್ಠರನ್ನು ಭೇಟಿ ಮಾಡಲಿಕ್ಕೆ ಶತಾಯಗತಾಯ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ JP Nadda, ಬಿಜೆಪಿಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santosh ಸೇರಿದಂತೆ ಅನೇಕ ನಾಯಕರನ್ನು ಭೇಟಿಯಾಗಿ ಉಪಮುಖ್ಯಮಂತ್ರಿ ಹುದ್ದೆಗೆ ಪರೋಕ್ಷವಾಗಿ ಬೇಡಿಕೆ ನೀಡಲಿದ್ದಾರೆ ಅಂತ ಹೇಳಲಾಗ್ತಿದೆ. ಒಂದು ವೇಳೆ ಮುಖ್ಯಮಂತ್ರಿಗಳ ಬದಲಾದ್ರೆ ಈ ಬಾರಿ b sriramulu ಏನು ಪರಿಶಿಷ್ಟ ಪಂಗಡದ ಕೋಟಾದಡಿ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡ್ತಾರೆ ಎಂಬ ಸುದ್ದಿ ದಟ್ಟವಾಗಿ ಹಬ್ಬಿರುವ ಹಿನ್ನೆಲೆಯಲ್ಲಿ ಇದೀಗ High command ಅನ್ನು ಭೇಟಿ ಮಾಡಲಿಕ್ಕೆ Sriramulu ಹೋಗಿರುವಂತದ್ದು. ಮತ್ತೊಂದು ಕಡೆ ಮುಖ್ಯಮಂತ್ರಿಗಳ ಆಪ್ತ ರಾಜಕೀಯ ಆಪ್ತ ಕಾರ್ಯದರ್ಶಿ ಆಗಿರ್ತಕ್ಕಂಥ ರೇಣುಕಾಚಾರ್ಯ ಕೂಡ ಇದೀಗ ದೆಹಲಿಯಲ್ಲಿ ದಾಂಗುಡಿ ಇಟ್ಟಿರುವಂತದ್ದು. ಪ್ರಮುಖವಾಗಿ MP Renukacharya ಅವರ ಒಂದು ಅಶ್ಲೀಲ ವಿಡಿಯೋ ಒಂದು ಎಲ್ಲ ಒಂದು ಕಡೆ ಪ್ರಮುಖ ರಾಜಕಾರಣಿ ಕೈಯಲ್ಲಿ ಇರುವಂತದ್ದು. ಇದರಿಂದ ಭಯಗ್ರಸ್ತರಾಗಿರ್ತಕ್ಕಂಥ MP Renukacharya ಅವರು ಬಿಜೆಪಿಯ ಕರ್ನಾಟಕ ಉಸ್ತುವಾರಿ ಆಗಿರ್ತಕ್ಕಂಥ ಅರುಣ್ ಸಿಂಗ್ ಅವರ ಬಳಿ ಆ ವ್ಯಕ್ತಿಯ ಮೇಲೆ ಅಂದ್ರೆ ಸಚಿವರ ಮೇಲೆ ದೂರು ಕೊಡಲು ಹೋಗಿದ್ದಾರೆ ಅಂತ ಹೇಳಲಾಗ್ತದೆ. ಈಗಾಗಲೇ ಕಾನೂನು ಮೊರೆ ಹೋಗಲು ತೀರ್ಮಾನ ಮಾಡಿರುವಂತಹ MP Renukacharya ಅವರು ಮತ್ತೊಂದು ಕಡೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಪರವಾಗಿ ಪರೋಕ್ಷವಾಗಿ ಬ್ಯಾಟಿಂಗ್ ಮಾಡಲು ಕೂಡ ದೆಹಲಿಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತದೆ. ಸ್ವಾಮೀಜಿಗಳು ಮತ್ತು ಸಮಾಜ, ವೀರಶೈವ ಲಿಂಗಾಯತ ಸಮಾಜ ಮುಖ್ಯಮಂತ್ರಿಗಳ ಪರವಾಗಿದೆ ಅನ್ನೋ ಮುಖಾಂತರ High command ಗೆ ಸಂದೇಶ ಕಳಿಸಲು ಸ್ವತಃ ಮುಖ್ಯಮಂತ್ರಿ BS ಯಡಿಯೂರಪ್ಪನವರೇ ರೇಣುಕಾಚಾರ್ಯವರನ್ನ ದೆಹಲಿಗೆ ಕಳಿಸಿದ್ದಾರೆ ಅನ್ನೋದು ಕೂಡ ಒಂದು ಮೂಲ. ಈ ಎಲ್ಲದರ ನಡುವೆ ಕೂಡ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕೂಡ ಎಲ್ಲೊಂದ್ ಕಡೆ ಸ್ವಾಮೀಜಿಗಳನ್ನ ಭೇಟಿ ಆಗ್ತಿರುವಂತದ್ದು. ಅದು ಕೇವಲ ವೀರಶೈವ ಲಿಂಗಾಯತ ಸ್ವಾಮೀಜಿಗಳಲ್ಲದೆ ಬೇರೆ ಬೇರೆ ಪ್ರಮುಖವಾಗಿ ಏನು ಕುರುಬ ಸಮಾಜದಲ್ಲಿ ಸ್ವಾಮೀಜಿಗಳಾಗಿರ್ತಕ್ಕಂಥ ಈಶ್ವರಾನಂದಪುರಿ ಸ್ವಾಮೀಜಿಗಳು ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿರುವಂತದ್ದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠದ ಸಿದ್ಧಗಂಗಾ ಶ್ರೀಗಳು ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಿದ್ದಾರೆ. ಒಟ್ಟಾರೆ ಇದೊಂಥರ ಪ್ರೆಷರ್ ಪಾಲಿಟಿಕ್ಸ್ ಅಂತ ಹೇಳೋದು ತಪ್ಪಾಗಲಾರದು. ಆ ಮುಖಾಂತರ BJP high command ಕೂಡ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಪ್ರೆಷರ್ ಸ್ಟ್ಯಾಟಿಕ್ಸ್ ಅನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಇದರ ಬೆನ್ನಲ್ಲೇ ಅವರ ಪುತ್ರ ಬಿ ವಿಜೇಂದ್ರ ಕೂಡ ಈ ಒಂದು ಸ್ಟ್ಯಾಟಿಕ್ಸ್ ಮಾಡುವ ಮುಖಾಂತರ ಪ್ರಮುಖ ಹುದ್ದೆಯನ್ನು ಕೊಡಿಸೋದು ಕೂಡ ಇದರ ತಂತ್ರಗಾರಿಕೆಯ ಭಾಗ ಎಂಬ ಮಾತು ಕೂಡ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಿರುವಂತದ್ದು. ಒಟ್ಟಾರೆ ದೆಹಲಿಯಲ್ಲಿ ಇದೀಗ Sriramulu DCM ಹುದ್ದೆಗೆ ಲಾಬಿಯನ್ನ ಮಾಡ್ತಿದ್ದಾರೆ. MP Renukacharya ಕೂಡ ತಮ್ಮ CD ಪ್ರಕರಣದಿಂದ ಕೆಂಗೆಟ್ಟಿರುವಂತದ್ದು, BJP high command ನ ಮೊರೆ ಹೋಗಿರುವಂತದ್ದು ಕೂಡ ಇಲ್ಲಿ ಪ್ರಮುಖವಾದ ವಿಚಾರ ಅಂತಲೇ ಹೇಳಲಾಗ್ತಿದೆ.
ಅಂದ್ರೆ ಟೆಸ್ಟಿಂಗ್ ಪ್ರಾಸೆಸ್ ಇನ್ನೂ ಕೂಡ ಹಾಗೆ ಕಂಟಿನ್ಯೂ ಆಗಬಹುದು ಅಂತ ಅನ್ಸತ್ತಾ ಚಿದಾನಂದ್ ಪಟೇಲ್, ಹೇಗೆ ಅಂತ ಹೇಳಿ?
ನಮಿತಾ ಜೈನ್, ಖಂಡಿತವಾಗಿಯೂ, ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಜುಲೈ 25ರ ಸಂಜೆ ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ ಆಗಿರ್ತಕ್ಕಂಥ ಶಾಂಗ್ರಿಲಾದಲ್ಲಿ ಬಿಜೆಪಿ ಎಲ್ಲ MLAಗಳು ಮತ್ತು MLCಗಳಿಗೆ ಸೌಜನ್ಯಯುತ ಭೇಟಿ ಮತ್ತು ಭೋಜನ ಕೂಟವನ್ನು ಇಟ್ಕೊಂಡಿದ್ರು. ದಿಢೀರ್ನೆ ಇದೀಗ ಮುಖ್ಯ ಸಚೇತಕರ ಕಚೇರಿಗೆ ಸೂಚನೆ ಕೊಟ್ಟಿರುವಂತಹ ಮುಖ್ಯಮಂತ್ರಿಗಳ ಕಾರ್ಯಾಲಯ ಭೋಜನ ಕೂಟವನ್ನು ಮುಂದೂಡಿರುವಂತದ್ದು. ಆ ಮುಖಾಂತರ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿ ಕೂಡ ಮತ್ತು ಅವರ ಪರಿವಾರ ಮತ್ತು ಅವರ ಜೊತೆ ಇರತಕ್ಕಂಥ ಆಪ್ತರು ಕೂಡ ಇದೀಗ ಸ್ಟ್ರಾಟಜಿಯನ್ನ ಮಾಡ್ತಿರುವಂತದ್ದು. High command ಏನು ಸ್ಟ್ರಾಟಜಿ ಮಾಡ್ತಿದೆ ಅದಕ್ಕೆ ಪರ್ಯಾಯವಾಗಿ ಸ್ಟ್ರಾಟಜಿಯನ್ನ ಮಾಡ್ತಿರೋದು. ಆ ಮುಖಾಂತರ High command ಒತ್ತಡ ಇರೋ ಮುಖಾಂತರ ಒಂದು ಕಡೆ ಅನಿವಾರ್ಯ ಆದ್ರೆ, ಅಂದ್ರೆ ಬೀಸೋ ದೊಣ್ಣೆಯನ್ನು ತಪ್ಪಿಸ್ಕೊಂಡ್ರೆ 100 ವರ್ಷ ಆಯುಷು ಅನ್ನೋ ಒಂದು ಗಾದೆ ಮಾತಿನಂತೆ, ಒಂದು ವೇಳೆ ಮತ್ತೆ ನಾಯಕತ್ವವನ್ನು ಮುಂದುವರಿಸಿದ್ರೆ ಮುಖ್ಯಮಂತ್ರಿ BS Yediyurappa ಮತ್ತೆ ಎಲ್ಲೊಂದ್ ಕಡೆ ಇನ್ನು ಉಳಿದಂತ ಏನು ಅವಧಿಯನ್ನ ಸಂಪೂರ್ಣ ಮಾಡ್ಲಿಕ್ಕೆ ಇದು ಅವಕಾಶ ಆಗುತ್ತೆ. ಹಾಗಾಗಿ ಅಲ್ಲಿವರೆಗೂ ಕೂಡ ಏನೆಲ್ಲ ರಾಜಕೀಯ ತಂತ್ರಗಾರಿಕೆ ಮಾಡಬೇಕು, ಆ ತಂತ್ರಗಾರಿಕೆಯನ್ನು ಮುಖ್ಯಮಂತ್ರಿಗಳು ಮಾಡ್ತಿದ್ದಾರೆ ಎಂಬ ಮಾತು ಕೂಡ ಕೇಳ್ತಿರುವಂತದ್ದು. ಇದರ ಭಾಗವಾಗಿ ಸ್ವಾಮೀಜಿಗಳ ಭೇಟಿ, ನಾಯಕರ ಭೇಟಿ ಮತ್ತು ಬೇರೆ ಬೇರೆಯವರು ಮುಖ್ಯಮಂತ್ರಿಗಳ ಪರವಾಗಿ ಹೇಳಿಕೆಯನ್ನು ಕೊಡ್ತಿರುವಂತದ್ದು. ಸಾಲದಕ್ಕೆ ಕಾಂಗ್ರೆಸ್ ನಾಯಕರು ಕೂಡ ಹೇಳಿಕೆಯನ್ನು ಕೊಡ್ತಿರೋದು ಕೂಡ ಮುಖ್ಯಮಂತ್ರಿಗೆ ಇದು ವರದಾನ ಆಗುವ ಸಾಧ್ಯತೆ ಇದೆ ಅಂತ ಒಂದು ವಲಯ ಕೂಡ ಹೇಳ್ತಿರುವಂತದ್ದು. ಆದ್ರೆ ಇದರ ಬೆನ್ನಲ್ಲೇ ತಮ್ಮ ಪುತ್ರ ಬಿ ವಿಜೇಂದ್ರ ಅವರನ್ನು ಕೂಡ ಒಂದು ವೇಳೆ ಮುಖ್ಯಮಂತ್ರಿಗಳು ಬದಲಾದ್ರೆ ಪ್ರಮುಖ ಸ್ಥಾನಮಾನವನ್ನು ಕೊಡಿಸಬೇಕು, ಅಗತ್ಯ ಬಿದ್ದರೆ DCM ಅನ್ನು ಕೊಡಿಸಬೇಕು ಅಥವಾ ಸಚಿವ ಸ್ಥಾನ ಕೊಡಿಸಬೇಕು ಅನ್ನೋದು ಕೂಡ ಮುಖ್ಯಮಂತ್ರಿಗಳ ಆಕಾಂಕ್ಷೆ ಆಗಿದೆ ಅಂತಲೇ ಹೇಳಲಾಗ್ತದೆ.
Okay,
ಹಾಗಾಗಿ ಮುಖ್ಯಮಂತ್ರಿಗಳು ಕೂಡ ಕೆಲವೊಂದು ಕಡೆ High command ಗೆ ಈ ರೀತಿಯ ಒತ್ತಡ ತಂತ್ರವನ್ನು ಹಾಕ್ತಿದ್ದಾರೆ ಎಂಬ ಮಾತು ಕೂಡ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಿರುವಂತದ್ದು. Navita Jain.
thank you Chidanand Patel ಡೀಟೇಲ್ಸ್ಗೆ.